ಶರಣಬಸವನಿಗೆ ಶಿಕ್ಷಣ ಮತ್ತು ಸಂಸ್ಕಾರವನ್ನು ಕೊಡಿಸಿರ್ತಕ್ಕಂತಹ ಆದಯ್ಯ ಮಡಿಯಮ್ಮ ಶರಣಬಸವನಿಗೆ ಲಿಂಗ ದೀಕ್ಷೆಯನ್ನು ಮಾಡಿಸಿದರು. ಗುರುಗಳು ಯಾರು? ಕಲಿಕೇರಿಯ ಮರುಳರಾಧ್ಯರು. ನೆನಪಿಡ್ರಿವ, ಶರಣಬಸವರ ಗುರುಗಳ ಹೆಸರೇನ್ರಿ? ಕಲಿಕೇರಿಯ ಮರುಳರಾಧ್ಯರು. ಕಲಿಕೇರಿಯ ಮರುಳರಾಧ್ಯರ ಹತ್ರ ದೀಕ್ಷೆಯನ್ನು ಕೊಡಿಸ್ತಾರ. ದೀಕ್ಷೆ ಅಂದರೆ ಈ ಶರೀರಕ್ಕೆ ಅದು ಮೋಕ್ಷ ಅಂತ. ಅಂದ್ರೆ ಒಬ್ಬ ಗುರುವಿನನ್ನ ಪಡ್ಕೊಳ್ಳೋದು, ಗುರುವಿನ ಮಕ್ಕಳಾಗಿ ನಾವೆಲ್ಲ ಇರೋದು. ಅದಕ್ಕೆ ಅಲ್ಲಂಪ್ರಭುರು ಒಂದು ಕಡೆ ಹೇಳ್ತಾರ, ಸಾರೆ ಚೆಲ್ಯಾದ ಮುಕುತಿ, ಸಾರೆ ಚೆಲ್ಯಾದ ಮುಕುತಿ, ಗುರು ತೋರಿಸದೆ ಅದು ಕಾಣಿಸದನ್ನ. ಮುಕ್ತಿ ಅಂತಕ್ಕ ಎಲ್ಲರೂ ಬಂದಿದ್ದ ಅದಕ್ಕೆ, ಈ ಸಂಸಾರದಿಂದ ಮುಕ್ತಿ ಹೊಂದಬೇಕಪ್ಪ ಅಂತ. ಆ ಮುಕ್ತಿ ಎಲ್ಲಿ ಇಲ್ಲ, ಎಲ್ಲಾ ಕಡೆನೂ ಐತದ. ನಾವು ಅಲ್ಲೇ ಅಷ್ಟ ಐತಿ, ಇಲ್ಲೇ ಅಷ್ಟ ಐತಿ ಅಂತೀವಿ. ಆದ್ರೆ ಮುಕ್ತಿ ಅನ್ನೋದು ಎಲ್ಲಾ ಕಡೆ ಐತಿ. ಆದ್ರೆ ಅದನ್ನು ತೋರ್ಸಾಕ ಯಾರು ಬೇಕು ಅಂತಂದ್ರೆ ಒಬ್ಬ ಗುರು ಅಂತಕ್ಕಂಥವನು ಬೇಕು. ಹಾಗಾಗಿ ಕಲಿಕೇರಿ ಮೊರರಾಧ್ಯರನ ಶರಣಬಸವನಿಗೆ ಅಷ್ಟಾವರಣದೊಳಗ ಮೊದಲನೆಯದಾಗಿರ್ತಕ್ಕಂಥ ಗುರುವಿನ ಬಗ್ಗೆ ಹೇಳ್ತಾ ಇದ್ದಾರೆ. ಅಷ್ಟಾವರಣ ಅಂದ್ರೆ ಏನ್ರಿ? ಅಷ್ಟ ಆಭರಣಗಳು. ಯಾವ್ಯಾವ ಅಷ್ಟ ಆಭರಣಗಳು? ಕಿವ್ಯಾಂದು, ಮೂಗನ್ಯಾಂದು, ಕೊಳ್ಳಾಂದು, ಕೈಯಾಂದು. ಹೌದಲ್ಲ? ಹೌದಲ್ರಿ? ಅಲ್ಲ, ಅವ ಇರ್ಬೇಕು ನೋಡ್ರಿ. ಆಭರಣಗಳಂದ್ರೆ ಅವಲ್ಲ. ಮತ್ತ ಅಷ್ಟಾವರಣಗಳು ಅಂತಂದ್ರ ನಮ್ಮ ವೀರಶೈವ ಲಿಂಗಾಯತ ಧರ್ಮದೊಳಗ ಪ್ರಮುಖವಾಗಿ ಎಲ್ಲರಿಗೆ ಬೇಕಾಗಿರ್ತಕ್ಕಂತಹ ಆವರಣಗಳು ಅವು. ಅಷ್ಟ ಅಂತಂದ್ರ 8 ಆವರಣಗಳು. 8 ಯಾವ್ಯಾವದಾವ ಗೊತ್ತದಾವನ್ರಿ? ನೀವ ಹೇಳ್ಬೇಕ್ರಿ. ಅವ್ರೊಬ್ರು ಹೇಳಿದ್ರಿ, ಇವರು ಶಾಂತ ಮೂರ್ತಿಗಳು, ಮಾತಾಡಂಗಿಲ್ಲ. ಮಾತೆಯರು ಆದ್ರೆ ಮಾತಾ ಬರಂಗಿಲ್ಲ. ಅದ ಎಲ್ಲರ ಹೊಲದಾಗ ಕಟ್ಟಿ ಮ್ಯಾಗ ಕೂತಾಗ ಮಾತ ನಿಂದ್ರಂಗಿಲ್ಲ. ಇಲ್ಲಿ ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಂತ್ರ ಅಂತ ಕಲಿಕೇರಿ ಮೊರರಾದರ ಪುರಾಣದೊಳಗ ಸೀರಿಯಲ್ ಪ್ರಕಾರ ಬರ್ಕೊಂತ ಹೋಗ್ಯಾರ ಒಂದಾದ್ಮ್ಯಾಗ ಒಂದಾದ್ಮ್ಯಾಗ. ಆದ್ರೆ ನಮಗ ನೆನಪಿಡಂಗಪ್ಪ, ಈಗ ಅದನ್ನು ಬಿಟ್ಟು ಬಿಡೋಣ ಪುರಾಣದ, ನಿಮಗ ನೆನಪುಳಿಬೇಕಲ್ಲ, ನೆನಪು ಉಳ್ಯಾಂಗ ಒಂದು ಹೇಳ್ಕೊಡ್ತೀನಿ, ಹಿಂಗ ನೆನಪಿಟ್ರೆ ಮುಗೀತಿ. ಹೆಂಗಪ್ಪ ನೆನಪಿಡೋದು ಇವನ್ನ? ಹಂಗ ನೆನಪಿಟ್ಕೊಳ್ಳೋದು. ಮೂರು ವಸ್ತು ಪೂಜೆ ಮಾಡಿಸ್ಕೊಳ್ಳುವು. ಯಾವಪ್ಪ ಪೂಜೆ ಮಾಡ್ಕೊಳ್ಳತಕ್ಕಂಥ ವಸ್ತು ಅಂತಂದ್ರ ಒಂದು ಗುರು, ಲಿಂಗ, ಜಂಗಮ. ಇವು ಮೂರೇನು ಪೂಜೆ ಮಾಡಿಸ್ಕೊಳ್ಳುವು. ಪೂಜೆ ಮಾಡಾಕ್ ಬೇಕಲ್ಲ, ಪೂಜೆ ಮಾಡಕ್ ಏನ್ ಬಳಸ್ತೀರಿ? ವಿಭೂತಿ, ರುದ್ರಾಕ್ಷಿ, ಮಂತ್ರ. ಇವು ಎದಕ್ ಬೇಕು? ಮೂರನ್ನ ಈ ಮೂರಿಂದ ಪೂಜೆ ಮಾಡ್ಬೇಕು. ಈ ಮೂರಿಂದ ಪೂಜೆ ಆದ್ಮ್ಯಾಗ ಪಡ್ಕೋತೀವಲ್ಲ, ಎರಡನ್ನ ಪಡ್ಕೋತೀವಿ. ಏನವು ಎರಡು ಲಾಸ್ಟ ಏನ್ ಪಡ್ಕೋತೀರಿ? ಒಂದು ಪಾದೋದಕ, ಒಂದು ಪ್ರಸಾದ. ಹಿಂಗಂದ್ರೆ ನೆನಪುಳಿತಾವಲ್ಲ. ಏನು ಮೂರು ಹೇಳ್ರಿ? ಮೂರು ಪೂಜೆ ಮಾಡಿಸ್ಕೊಳ್ಳುವು. ಯಾವ? ನಾ ಬಳ್ಳಟ್ಟ ಮಾಡ್ಬೇಕು, ನಿಮ್ಮ ಬಾಯಾಗ ಬರಂಗೇ ಇಲ್ಲ ಅವು. ಅನ್ರಿವ, ಇದು ಒಂದು ಶಾಲೆ ಇದ್ದಂಗ ಇಲ್ಲಿ ಕಲಿಯಾಕ ಬಂದೀವಿ ನಾವು ಎಲ್ಲ. ಹೇಳ್ಬೇಕು, ಏನಾಗಂಗಲ್ಲ, ನಾಚಿಕೆ ಪಡ್ಕೊಂಡು ಕುಂದ್ರೋದು ಅಲ್ಲ ಇಲ್ಲಿ. ಗುರು, ಲಿಂಗ, ಜಂಗಮ, ಹೌದಾ? ಇನ್ನು ಮೂರು ಪೂಜೆ ಮಾಡಾಕ ಏನ್ ಬೇಕು? ಅದರಿಂದ ಪಡ್ಕೊಳ್ಳೋದು ಎಷ್ಟಾದು? ಎಂಟಾದು. ನೆನಪುಳಿತಾವಲ್ಲ ಇನ್ಮ್ಯಾಗ? ಹಿಂಗ ಅವ್ನ್ ನೆನಪಿಡ್ರಿ. ಹಾಗಾದ್ರೆ ಮೊದಲನೇದು ಯಾವುದು? ಗುರು. ಗುರು ಅಂತಕ್ಕಂಥವನು ದೇವರಿಗಿಂತಲೂ ಕೂಡ ದೊಡ್ಡವನು ಅಂತ ಹೇಳ್ತೈತೆ ನಮ್ಮ ಶಾಸ್ತ್ರ. ಯಾಕಪ್ಪ ಗುರು ದೇವರಿಗಿಂತ ದೊಡ್ಡವನು ಅಂತಂದ್ರ, ನಾವು ದೇವರನ್ನು ಯಾರೂ ನೋಡಿಲ್ಲ, ಹೌದಾ? ಅದಕ್ಕೆ ದೇವರನ್ನ ನಾವು ಯಾರೂ ನೋಡಿಲ್ಲ. ಅದಕ್ಕೆ ದೇವರು ಏನ್ ಮಾಡಿದ ಅಂತಂದ್ರ, ನನ್ನ ಜಗತ್ತಿನ ಜನಗಳ ನೋಡ್ಲಿ ಅಂತ ಒಬ್ಬ ಗುರುವಿನನ್ನ ತನ್ನನ್ನ ಒಬ್ಬ ಗುರುವಿನೊಳಗ ನೋಡ್ಲಿ ಅಂತ ಏನ್ ಮಾಡಿದ, ಆ ಗುರುವನ್ನ ಈ ಪ್ರಪಂಚಕ್ಕೆ ಕೊಟ್ಟ. ದೇವರನ್ನ ನಮಗ ತೋರಿಸ್ಬೇಕಾಗಿತ್ತು ಅಂತಂದ್ರ ಗುರು ಬೇಕು. ಎಲ್ಲದಕ್ಕೂ ನಮಗ ಮೂಲ ಯಾವುದು ಅಂತಂದ್ರ ಗುರುನ. ಗುರು ಇಲ್ಲ ಅಂತಂದ್ರೆ ನಾವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಗುರುವಿನ ಮಕ್ಕಳಾಗ್ಲಿಲ್ಲ ಅಂದ್ರೆ ನಾವು ಬದುಕಿದ್ದು ಕೂಡ ವ್ಯರ್ಥ ಆಗ್ತದಂತ ಹೇಳ್ತಾರ. ಗುರು ಬೇಕು, ಗುರು ಬೇಕು, ಎಲ್ಲದಕ್ಕೂ ನಮಗೆ ಗುರು ಬೇಕು.
ಆಗಬೇಕಾದರೆ ಗುರುವಿನ ಕರುಣೆ ಆಗಬೇಕಾದರೆ ಗರ್ವವ ಬಿಡಬೇಕು, ಗರ್ವವ ಬಿಡಬೇಕು. ಗುರುತರ ಸುಖವನ್ನು ಪಡೆಯಬೇಕಾದರೆ, ಗುರುತರ ಸುಖವನ್ನು ಪಡೆಯಬೇಕಾದರೆ, ಗುರುತರ ಸುಖವನ್ನು ಪಡೆಯಬೇಕಾದರೆ ಶರೀರವನ್ನು ಬೇರಿಡಬೇಕು, ಶರೀರವ ಬೇರಿಡಬೇಕು. ಗುರುವಿನ ಕರುಣೆ ಆಗಬೇಕಾದರೆ.
ಹುಸಿದಿಟವೆಂಬುದು ಅರಿಯಬೇಕಾದರೆ, ಹುಸಿದಿಟವೆಂಬುದು ಅರಿಯಬೇಕಾದರೆ ಹಸನಾದವರ ಸಂಗ ಇರಬೇಕು, ಹಸನಾದವರ ಸಂಗ ಇರಬೇಕು. ಶಶಿಧರನ ಕೃಪೆಯಾಗಬೇಕಾದರೆ, ಶಶಿಧರನ ಕೃಪೆಯಾಗಬೇಕಾದರೆ ಶಿಶುವಿನಂತೆ ಮೊರೆಯಿಡಬೇಕು. ಗುರುವಿನ ಕರುಣೆ ಆಗಬೇಕಾದರೆ ಗರ್ವವ ಬಿಡಬೇಕು.
ಬಹಳಷ್ಟು ಶ್ರೀಮಂತಿಕೆ ಐತಪ್ಪ ಒಬ್ಬ ಮನುಷ್ಯನಿಗೆ ಅಂದ್ರ ಅವನಿಗೆ ಒಂದಿಷ್ಟು ಮನಸ್ಸಿನಲ್ಲಿ ಸಮಾಧಾನ ಇರಂಗಿಲ್ಲ, ಅವನಿಗೆ ಮುಕ್ತಿ ಇಲ್ಲ ಅಂತ ಹೇಳ್ತಾರ. ನನಗೊಂದಿಷ್ಟು ಸುಂದರವಾಗಿರ್ತಕ್ಕಂಥ ಸಂಸಾರ ಐತಂದ್ರು ನಮಗ ಮುಕ್ತಿ ಅಂತಕ್ಕಂಥದ್ದು ದೊರೆಯಂಗಿಲ್ಲ. ನಂದು ಎಲ್ಲಾ ಕಡೆ ಬಹಳ ದೊಡ್ಡ ಹೆಸರು ಐತಪ್ಪ, ಎಲ್ಲಾರು ನಾನು ಹೋದಲ್ಲಿ ಗುರುತಿಸ್ತಾರ ಅಂದ್ರು ನಮಗ ಮುಕ್ತಿ ದೊರೆಯಂಗಿಲ್ಲ. ಏನು ನಮ್ಮ ಪರ್ವತದಷ್ಟು ಒಟ್ಟಿರ್ತಕ್ಕಂಥ ನಮ್ಮ ಸಂಪತ್ತು ಐತಂದ್ರು ಕೂಡ ನಮಗ ಮುಕ್ತಿ ಸಿಗಂಗಿಲ್ಲ. ಯಾವಾಗಪ್ಪ ನಮಗ ಮುಕ್ತಿ ಸಿಗುದು ಅಂತಂದ್ರ ಗುರುರಂಗ್ರೆ ಪದ್ಮೆ ಅಂತ ಹೇಳ್ತಾರ ಅವರು. ಪದ್ಮೆ ಅಂತಂದ್ರ ಪಾದ. ಆ ಗುರುವಿನ ಪಾದದೊಳಗಿದ್ದಾಗ ಮಾತ್ರ ನಮಗ ಮುಕ್ತಿ ಸಿಗ್ತೈತಿ. ಷಣ್ಮುಖ ಶಿವಯೋಗಿಗಳು ಬಹಳ ಚಂದ ಬರೀತಾರೆ, ಯಾಕಪ್ಪ ನಾವು ಗುರುವಿನ ಪಾದದೊಳಗಿರ್ಬೇಕು ಅಂತ. ಉರಿಯುವ ಕೆಂಡದ ಮೇಲೆ ತೃಣವ ತಂದಿರಿಸಿದೊಡೆ ಆ ಕೆಂಡ ಆ ತೃಣವ ನುಂಗಿದಂತೆ. ಒಂದಿಷ್ಟು ಕೆಂಡ ಅಂದ್ರೆ ಗೊತ್ತಾಗುತ್ತಲ್ರಿ, ಬೆಂಕಿ. ಒಂದಿಷ್ಟು ಬೆಂಕಿ ಐತಿ, ಆ ಬೆಂಕಿ ಒಳಗ ಒಣಗಿದ್ದ ಹುಲ್ಲು ತಂದು, ತೃಣ ಅಂದ್ರೆ ಹುಲ್ಲು, ಆ ಹುಲ್ಲು ತಂದು ನಾವು ಆ ಬೆಂಕಿ ಒಳಗೆ ಒಗದ್ವಿ ಅಂದ್ರೆ ಏನಾಗತ್ತ? ಅದು ಆ ಕೆಂಡಿದ್ದಂಗ ಆಗುತ್ತ. ಹೊಳ್ಳಿ ಆ ಕೆಂಡದೊಳಗೆ ಯಾವ್ದಾದ್ರೂ ಕಟ್ಟಿಗೆ ತಗೊಂಬರ್ರಿ, ಬೇನ್ ಕಟ್ಟಿಗೆ ತೊಗೊಂಬಂದು ಹೋಗಿರಿ, ಯಾವ್ದಾದ್ರು ಜಾಲಿ ಕಟ್ಟಿಗೆ ತೊಗೊಂಬಂದು ಹೋಗಿರಿ, ಶ್ರೀಗಂಧ ತಂದು ಹೋಗಿರಿ, ಆ ಕೆಂಡದೊಳಗೆ ಒಗದ ಮ್ಯಾಗ ಅದು ಸುಟ್ಟ ಮ್ಯಾಗ ನೀವು ಆ ಕೆಂಡದೊಳಗೆ ಇದು ಬೇವಿಂದು ಇದು ಜಾಲಿದು ಅಂತ ಗೊತ್ತಾಗತ್ತೇನ್ರಿ? ಯಾವ ರೂಪ ತಗೊಂಡಿರ್ತತ ಅದು? ಕೆಂಡದ ರೂಪನ ತಗೊಂಡಿರ್ತೈತಿ. ಅಂದ್ರ ನಾವು ಏನ್ ಒಗದ್ರು ಕೂಡ ಆ ಕೆಂಡ ಅದನ್ನ ತನ್ನಂಗ ಮಾಡ್ಕೋತೈತಿ. ಹಂಗ ಗುರು ಎಂಬ ಕೆಂಡದ ಮೇಲೆ ತನುವೆಂಬ ತೃಣವ, ಇದು ಒಂದು ತೃಣ ಇದ್ದಂಗ ಈ ಶರೀರವನ್ನ ಏನ್ ಮಾಡ್ಬೇಕು, ಆ ಗುರುವಿನ ಪಾದಕ್ಕೆ ತಂದು ಇಟ್ವಿ ಅಂತಂದ್ರ ಈ ಶರೀರ ಏನಾಗತ್ತ, ಇದು ಕೂಡ ಸರ್ವಾಂಗವೆಲ್ಲ ಲಿಂಗಮಯ ಕಾನ ಅಂತ ಹೇಳ್ತಾರ. ಆ ಗುರುವಿನ ಪಾದದೊಳಗೆ ಇದ್ವಿ ಅಂತಂದ್ರ ಸಾಕು, ಇದು ಎಲ್ಲವೂ ಕೂಡ ಲಿಂಗ ಆಗ್ತದಂತ. ಅದಕ್ಕೆ ಶಿಶುನಾಳ ಶರೀಫರು ಹೇಳಿದ್ರು, ಗುಡ್ಡ ಗವಿಯನ್ನು ನುಂಗಿ ಗವಿಯು ಇರುವೆಯನ್ನು ನುಂಗಿ ಗೋವಿಂದ ಗುರುವಿನ ಪಾದ ಎನ್ನನೆ ನುಂಗಿತ್ತ. ನಮ್ಮ ಶರೀರವನ್ನು ಯಾವ್ದು ನುಂಗ್ತತಿ ಅಂತಂದ್ರ ಗುರುವಿನ ಪಾದ ನುಂಗಬೇಕಂತ. ಯಾವಾಗ ನೀವು ಗುರುವಿನ ಪಾದದೊಳಗೆ ಹೆಂಗಪ್ಪ ಬೀಳ್ಬೇಕಂದ್ರ ಸಾಷ್ಟಾಂಗ ನಮಸ್ಕಾರ ಹಾಕ್ಬೇಕು ನಾವು ಗುರುವಿಗೆ. ಒಂದು ಜೀವ ಇರ್ಲಿರ್ತಕ್ಕಂಥ ಕಟ್ಟಿಗೆ ಉದ್ದ ಬೀಳ್ತೈತಿ, ಅದು ಬಿತ್ತು ಅಂತಂದ್ರೆ ತಾನ ಎದ್ ನಿಂದ್ರಕ್ ಆಗತ್ತನ ಕಟ್ಟಿಗೆಗೆ? ಇಲ್ಲ. ಅಂದ್ರ ಸಹಾಯ ಬೇಕು. ಹಂಗ ನಾವು ಗುರುವಿನಂತಲ್ಲಿ ಹೋದಾಗ ಅಹಂಕಾರದಿಂದ ಶಟ್ಟದ ನಿಂದಿರುವುದಲ್ಲ, ಒಂದಿಷ್ಟು ಬಡಿಗೆ ಹೆಂಗ ಬೀಳ್ತತ್ತಲ್ಲ ಹಂಗ ಗುರುವಿನ ಪಾದಕ್ಕೆ ಬಿದ್ದಿವಿ ಅಂತಂದ್ರ ಆ ಗುರು ನಮ್ಮನ್ನ ಹಿಡದ ಎತ್ತಾನ, ಆಗ ನಮಗೊಂದು ಬೆಲೆ ಅಂತಕ್ಕಂಥದ್ದು ಸಿಗ್ತತಿ, ಒಂದು ಶಕ್ತಿ ಸಿಗ್ತತಿ.
ಹಿಂಗ ನಾವು ಎಲ್ಲದಕ್ಕೂ ಕೂಡ ಆ ಗುರು ಅಂತಕ್ಕಂಥವನು ಬೇಕಪ್ಪ. ಹೌದ್ರಿ, ಗುರು ಬೇಕು, ಗುರುವಿನ ಪಾದದೊಳಗೆ ಬೀಳ್ಬೇಕಲ್ಲ. ಮತ್ತು ಗುರು ಹೆಂಗಿರ್ಬೇಕು? ಎಲ್ಲರಿಗೂ ಗುರು ಅನ್ಲಿಕ್ಕೆ ಸಾಧ್ಯ ಇಲ್ಲ ರೀ, ಎಲ್ಲರೂ ಆ ಸ್ಥಾನಕ್ಕೆ ಹೋಗಕ್ ಸಾಧ್ಯ ಇಲ್ಲ. ಆ ಗುರು ಅಂತಂದ್ರೆ ಸಂಸ್ಕೃತದೊಳಗೆ ಗುರು ಅಂತಂದ್ರೆ ದೊಡ್ಡದು ಅಂತ ಅರ್ಥ. ಈಗ ನೀವೆಲ್ಲ ಛಂದಸ್ಸದು ಹಾಕೋದು ಗೊತ್ತಿರ್ತೈತಿ ನಿಮಗೆ, ಕನ್ನಡದೊಳಗೆ ಇರ್ತೈತಿ. ಅದ್ರೊಳಗೆ ಗುರು ಲಘು ಅಂತ ಬರ್ತಾವು, ಕೇಳಿರ್ಬೋದು ನೀವು. ಗುರು ಅಂದ್ರೆ ಎಷ್ಟು ಮಾತ್ರ? ಎರಡು ಮಾತ್ರ ಅಂತ. ಲಘು ಅಂದ್ರ ಒಂದು ಮಾತ್ರ ಅಂತ. ಎಲ್ಲಿ ತೋರಿಸಿದ್ರು ಕೂಡ ಗುರುವಿನ ಒಂದು ಸ್ಥಾನದೊಳಗ ಇಟ್ಟಾರ. ಗುರು ಅನ್ನೋ ಪದಕ್ಕೊಂದು ದೊಡ್ಡ ಅರ್ಥವನ್ನ ಕೊಟ್ಟಾರ. ಆ ಗುರು ಆ ಅರ್ಥಕ್ಕೆ ಸಮನಾಗಿರ್ತಕ್ಕಂಥವನು ಗುರು ಇರಬೇಕು, ದೊಡ್ಡವ ಇರ್ಬೇಕು. ಯಾವ್ದ್ರಿಂದ ದೊಡ್ಡವ ಇರಬೇಕು ಗುರು? ದೊಡ್ಡ ಮಠ ಇದ್ರ ಗುರು ದೊಡ್ಡವ ಅಕ್ಕ ನೀನು, ದೊಡ್ಡ ದೊಡ್ಡ ಕಾರ್ನ್ಯಾಗ ಅಡ್ಡಾಡಿದ್ರೆ ಗುರು ದೊಡ್ಡವ ಅಕ್ಕ ನೀನು, ಒಳ್ಳೆ ಒಳ್ಳೆ ಬಟ್ಟಿ ದೊಡ್ಡ ದೊಡ್ಡ ಬಟ್ಟಿ ಹಾಕೊಂಡ್ರೆ ಗುರು ದೊಡ್ಡವ ಆಗ್ತಾನು, ಕೈಯಾಗ ಆಪಲ್ ಫೋನ್ ಹಿಡ್ಕೊಂಡು ಕೈಯಾಗ ಬಂಗಾರದು ಹಾಕೊಂಡ್ರೆ ಗುರು ದೊಡ್ಡವ ಅಕ್ಕ ನೀನು, ಇಂಥವೆಲ್ಲ ಹಿಡ್ಕೊಂಡು ಹಿಂಗಿದ್ರೆ ಗುರು ದೊಡ್ಡವ ಅನ್ನಂಗಿಲ್ಲ. ಯಾರಿಗೆ ದೊಡ್ಡವರು ಅನ್ಬೇಕಾಗಿತ್ತು ಅಂತಂದ್ರೆ ಹೆಂಗಿರ್ತಾರ ಅಂತಂದ್ರೆ ದೊಡ್ಡವರು ಅಂತಂದ್ರ ಹುಟ್ಟಿನಿಂದ ಸಾವಿನವರೆಗೆ ಅವು ಹಾಕಿಕೊಂಡಿರ್ತಕ್ಕಂಥ ಬಟ್ಟೆಗೆ ಕಿಶ ಇಲ್ಲ, ಕೇವಲ ಯಾರನ್ನು ಹೊಗಳಲಿಲ್ಲ, ಯಾರನ್ನ ತೆಗಳಲಿಲ್ಲ, ಪ್ರಕೃತಿಯ ಮೇಲೆ ಒಂದಿಷ್ಟು ಪ್ರವಚನವನ್ನ ಮಾಡಿ ಎಲ್ಲರಿಗೂ ಕೂಡ ಒಂದು ಆಧ್ಯಾತ್ಮದ ತಿರುವನ್ನ ಕೊಟ್ಟು ಜ್ಞಾನದಿಂದ ದೊಡ್ಡವರಾದ್ರಲ್ಲ, ಸಿದ್ದೇಶ್ವರ ಸ್ವಾಮಿಗಳಾದ್ರಲ್ಲ, ಅಂಥವ್ರಿಗೆ ಗುರು ಅನ್ಬೇಕಾಗ್ತದ. ಅವ್ರು ಎದರಿಂದ ದೊಡ್ಡವ್ರು ಅನ್ಸ್ಕೊಂಡ್ರು? ಜ್ಞಾನದಿಂದ ದೊಡ್ಡವ್ರು ಅನ್ಸ್ಕೊಂಡ್ರು ಹೊರತು ಮಠ ದೊಡ್ಡದೈತೆ ಅಂತ ದೊಡ್ಡವ್ರು ಅನ್ಸ್ಕೊಳ್ಳಿಲ್ಲ. ಯಾಕೆ ಅವ್ರ ಕಿಶಾನ ಇದ್ದಿದ್ದಿಲ್ಲ, ಅಂಗಿಗೆ ಏನ್ರ ಕೊಟ್ರೆ ಹಾಕೋಬೇಕನ್ನಕ. ಯಾಕ ಅವರು ದೊಡ್ಡವ್ರಾಗ್ತಾರ, ಅಂಥವ್ರಿಗೆ ಗುರು ಅನ್ಬೇಕಾಗ್ತದ ನಮಗೆ. ಅವರು ಪ್ರಪಂಚದ ಅಡೆತಡೆಗಳನ್ನ ತೆಗ್ಯಾಕ ನೋಡಿದ್ರೆ ಹೊರತು ನಮಗ ಅದು ಬೇಕು ಇದು ಬೇಕು ಅಂತ ಕೇಳಲಿಲ್ಲ ಎಂದು. ಎಷ್ಟು ದೊಡ್ಡ ಗುಣ ಇತ್ತು ಅಂತಂದ್ರೆ ಹೆಂಗೆ ಮಾತಾಡ್ತಿದ್ರು ಅಂತಂದ್ರೆ, ಸಿದ್ದೇಶ್ವರ ಸ್ವಾಮಿಗಳು ಒಂದು ಎಲ್ಲೋ ಕಾರ್ಯಕ್ರಮಕ್ಕೆ ಹೋಗಿರ್ತಾರ. ಆ ಕಾರ್ಯಕ್ರಮಕ್ಕೆ ಹೋದಾಗ ಅವರು ನಮಗತೆ ಹಿಂಗೆಲ್ಲ ಬಟ್ಟೆ ಹಾಕ್ತಿದ್ದಿಲ್ರಿ. ಯಾವಾಗಲೂ ಭಾಳ ಅಂದ್ರೆ 2-3 ಬಟ್ಟೆಗಳು ಅವರು. ಒಂದಿಷ್ಟು ಏನಾಗಿತ್ತು ಅಂತಂದ್ರೆ ಅವ್ರ ಬಟ್ಟಿ ಇಲ್ಲಿ ಒಂದಿಷ್ಟು ತೂತ್ ಬಿದ್ದಿರ್ತೈತಿ ಹೆಗಲ ಮ್ಯಾಗ, ಒಂದಿಷ್ಟ ತೂತ್ ಬಿದ್ದಿರ್ತೈತಿ. ಅದ ಬಟ್ಟಿ ಮ್ಯಾಗ ಅವತ್ತಿನ ಕಾರ್ಯಕ್ರಮ ಮುಗಿಸ್ತಾರ ಅವರು. ಕಾರ್ಯಕ್ರಮ ಮುಗಿಸಿ ಕೆಳಗಿಳಿದಾಗ ಒಬ್ಬ ಭಕ್ತ ಬಂದು ಕೇಳ್ತಾನಂತ, ಅಲ್ರಿ ಗುರುಗಳ, ಇಂಥ ದೊಡ್ಡ ಕಾರ್ಯಕ್ರಮಕ್ಕೆ ಬಂದಿರಲ್ರಿ, ಹರದ ಅಂಗಿ ಹಾಕೊಂಡ್ ಬಂದಿರಲ್ರಿ, ಸ್ವಲ್ಪ ತೂತ್ ಬಿದ್ದತ್ ನೋಡ್ರಿ ನಿಮ್ಮ ಅಂಗಿ ಅಂದ್ರತ್ತವ್ರು. ಆಗ ಸಿದ್ದೇಶ್ವರ ಸ್ವಾಮಿಗಳು ಅಂತಾರ, ಅಲ್ಲೋ ಇಲ್ಲಿ ಈಟು ತೂತ್ ಬಿದ್ದಿದ್ದು ನೋಡಿದೆಲ್ಲಪ್ಪ, ಇಷ್ಟೆಲ್ಲ ಚಂದ ಐತಲ್ಲ, ಇದು ಕಾಣ್ಲಿಲ್ಲ ನಿನ್ ಕಣ್ಣಿಗಂದ್ರತ್ತವ್ರು. ಇಷ್ಟೆಲ್ಲ ಅಂಗಿ ಚಂದ ಐತಿ, ಮತ್ತ ಆ ತೂತಿನ ಮ್ಯಾಗ ನಿನ್ನ ಕಣ್ಣು ಹೋಗ್ತದ ಅಂತಂದ್ರ ನಿನ್ನ ದೃಷ್ಟಿ ಚಲೋ ಇಲ್ಲ ಅಂದ್ರಂತವ್ರು. ಯಥಾ ದೃಷ್ಟಿ ತಥಾ ಸೃಷ್ಟಿ ಅಂತ. ನಾವು ಹೆಂಗ ನೋಡ್ತೀವಿ ಅದ್ರ ಮ್ಯಾಗ ನಮಗ ಸೃಷ್ಟಿ ಕಾಣ್ತದಂತ. ಅದಕ್ಕೆ ಇದನ್ನ ಹರಿದಿದ್ದು ನೋಡ್ಬೇಡ, ಚಲೋ ಇದ್ದಿದ್ದು ನೋಡು ಅಂತ ಹೇಳಿದ್ರಂತ. ಅಂಥವ್ರಿಗೆ ನಾವು ಗುರು ಅನ್ಬೇಕಾಗ್ತದ. ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು. ಇವತ್ತು ಎಷ್ಟೋ ನಾವು ಮಠಗಳನ್ನ ನೋಡ್ತೀವಿ ಅಂತಂದ್ರ ಆ ಮಠದೊಳಗೆ ಒಬ್ಬ ಉತ್ತಮವಾಗಿರ್ತಕ್ಕಂಥ ಸ್ವಾಮಿ ಅದಾನ ಅಂತಂದ್ರ ತಯಾರು ಮಾಡ್ತಕ್ಕಂಥ ಶಕ್ತಿಯನ್ನು ಕಟ್ಟಿರ್ತಕ್ಕಂಥವ್ರು ಹಾನಗಲ್ಲ ಕುಮಾರಸ್ವಾಮಿಗಳು. ಅಂಥವ್ರಿಗೆ ಗುರು ಅನ್ಬೇಕಾಗ್ತದ. ಗುರು ಜ್ಞಾನದಿಂದ ದೊಡ್ಡವನಿರ್ಬೇಕು, ಗುರು ಅವ ಕೊಡೋದ್ರಿಂದ ದೊಡ್ಡವನಾಗಿರ್ಬೇಕು.
ಉಪಗುಪ್ತ ಅಂತಕ್ಕಂಥವ ಬೌದ್ಧ ಸನ್ಯಾಸಿ, ಬುದ್ಧನ ಕಾಲದ ನಂತರ ಬಂದಿರತಕ್ಕಂಥವನು, ದೊಡ್ಡ ಸಾಮ್ರಾಜ್ಯವನ್ನು ಕಟ್ಕೊಂಡು ರಾಜ ಇದ್ದವ. ಆದ್ರೆ ಬುದ್ಧನ ಒಂದು ಅನುಯಾಯಿಯಾಗಿ ಎಲ್ಲ ಸಾಮ್ರಾಜ್ಯವನ್ನ ತೊರೆದು ಏನ್ ಮಾಡ್ತಾನ ಅಂತಂದ್ರ ಬುದ್ಧ ಅನುಯಾಯಿ ಆಗ್ತಾನ. ಅವ್ರ ಕೆಲಸ ಏನೋ, ಒಂದು ನಾಲ್ಕು ಮನಿ ಭಿಕ್ಷೆ ಬೇಡೋದು, ಜನರಿಗೆ ಒಂದಿಷ್ಟು ಆಧ್ಯಾತ್ಮದ ಜ್ಞಾನವನ್ನು ಕೊಡೋದು. ಹಿಂಗ ಒಂದು ದಿವಸ ಉಪಗುಪ್ತ ಏನ್ ಮಾಡಿದ ಅಂತಂದ್ರ ಒಂದು ಓಣಿಯೊಳಗ ಭಿಕ್ಷಾಂದೇಹಿ ಅಂತ ಮನಿ ಮನಿ ಬೇಡ್ಕೊತ ಹೋಗ್ತಿರ್ತಾನ. ಆ ಬೇಡುವಂತ ಸಂದರ್ಭದೊಳಗ ಒಂದು ಮನಿ, ಅದು ವೇಶ್ಯೆಯ ಮನಿ ಇರ್ತದೆ. ಆಗೆಲ್ಲ ಅವರಿಗೆ ನರ್ತಕಿಯರು ಅಂತ ಕರಿತಿದ್ರು. ಯಾಕಂದ್ರೆ ಆಗಿನ ಕಾಲದೊಳಗೆ ಹೆಂಗಿತ್ತು ಅಂತಂದ್ರ ಸುಸಂಸ್ಕೃತವಾಗಿರ್ತಕ್ಕಂಥ ಮನೆತನದವರು ಯಾರೂ ಕೂಡ ನಾಟ್ಯವನ್ನ ಮಾಡ್ತಿದ್ದಿಲ್ಲ, ವೇಶ್ಯೆಯರೇ ನಾಟ್ಯವನ್ನ ಮಾಡ್ತಕ್ಕಂಥ ಒಂದು ಸ್ಥಿತಿ ಆಗಿತ್ತು. ಆಕೆಯ ಮನೆಗೆ ಹೋಗಿ ಭಿಕ್ಷಾಂದೇಹಿ ಅಂತಾನ. ಆಕೆ ಬಾಗ್ಲ ತೆಗೆದು ನೋಡ್ತಾಳ, ಬುದ್ಧ ಸನ್ಯಾಸಿ ನಿತ್ತಾನ, ಕಾವಿ ಬಟ್ಟೆ, ಅವನ ರೂಪ ಯುವಕವ, ತರುಣವ, ಅವನ ರೂಪ ಸುದ್ರೂಪವಾಗಿರ್ತಕ್ಕಂಥ ರೂಪ. ಆಕಿ ಏನ್ ಮಾಡಿದ್ಲು ಅಂತಂದ್ರ ಅವನ ನೋಡಿ ಅಂತಾಳ, ಅಲ್ಲೋ ಸನ್ಯಾಸಿ, ಬೌದ್ಧ ಸನ್ಯಾಸಿ, ನೀನು ಮನಿ ಮನಿ ಒಂದಿಷ್ಟು ಅನ್ನ ಬೇಡ್ಕೊತ ಹೊಕ್ಕಿಲ್ಲ, ಇವತ್ತಿಂದ ಅನ್ನ ಬೇಡೋದು ಬೇಡ, ಇವತ್ತು ನನ್ನ ಮನೆಗೆ ಬಂದಿಯಲ್ಲ, ನನ್ನ ಮನಿ ಒಳಗೆ ಬಂದು ಬಿಡು, ನಾನು ನಿನ್ನಾಕೆ ನನ್ನ ಆಸ್ತಿನೂ ನಿಂದ ಆಗತ್ತ ಅಂದ್ಲು ಬೌದ್ಧ ಸನ್ಯಾಸಿ ಉಪಗುಪ್ತಗ. ನಿನಗೆ ಅನ್ನ ಅಷ್ಟ ಅಲ್ಲ, ನಾನು ನಿನ್ನಾಕಿ ನನ್ನ ಆಸ್ತಿನೂ ನಿಂದ ಆಗತ್ತ ಬಂದು ಬಿಡು ಅಂದಾಗ ಉಪಗುಪ್ತ ಅಂತಾನ, ನೋಡ್ತಾಯಿ, ನಾ ಈಗ ಬಂದಿರೋದು ಕೇವಲ ಒಂದು ತುತ್ತು ಅನ್ನಕ್ಕಾಗಿ, ನೀಡಿದ್ರೆ ನೀಡು, ಇಲ್ಲ ಅಂದ್ರೆ ಬಿಡುತ್ತಾಯಿ, ಮುಂದೊಂದು ಕಾಲ ಬರುತ್ತ ಆಗ ಬರ್ತೀನಿ ಅಂತ ಮುಂದಿನ ಮನೆಗೆ ಹೋಗ್ಬಿಟ್ಟ. ಕೆಲವು ವರ್ಷಗಳಾಗತ್ತ, ಏನು ಸೌಂದರ್ಯದಿಂದ ಮೆರೆದಿದ್ಲಲ್ಲ ನರ್ತಕಿ ವೇಷೆ, ಆಕಿಗೊಂದು ದೊಡ್ಡ ರೋಗ ಬಂದ್ಬಿಡ್ತದೆ. ಆಗ ದೊಡ್ಡ ರೋಗ ಅಂದ್ರೆ ಕುಷ್ಠ ರೋಗಕ್ಕೆ ದೊಡ್ಡ ರೋಗ ಅಂತ ಕರಿತಿದ್ರು. ಆ ದೊಡ್ಡ ರೋಗ ಬರುತ್ತೆ. ಏನಾಕಿ ಮನೆ ಮುಂದೆ ಮೊದಲೆಲ್ಲ ಆಕಿಗೆ ಸೌಂದರ್ಯ ಇದ್ದಾಗ ಮನೆ ಮುಂದೆ ಪಾಳೆ ಹಚ್ತಿದ್ರು, ಊರಿನ ದೊಡ್ಡ ದೊಡ್ಡ ಶ್ರೀಮಂತರೆಲ್ಲ ಬರ್ತಿದ್ರು. ಆದ್ರೆ ಯಾವಾಗ ಆಕಿಗೆ ಕುಷ್ಠ ರೋಗ ಬಂತು, ಒಬ್ರು ಆಕಿ ಮನೆಗೆ ಸರ್ಲಿಲ್ಲ, ಬರ್ಲಿಲ್ಲ, ಯಾರೂ ಕೂಡ ಆಕಿಗೆ ಹಣ ಕೊಡ್ಲಿಲ್ಲ. ಕೊನೆಗೆ ಆಕೆಯನ್ನು ಏನ್ ಮಾಡ್ತಾರಂದ್ರ ಕಲ್ಲು ಒಗದು ಊರು ಬಿಡಿಸ್ತಾರ. ಊರು ಹೊರಗೆ ಎಲ್ಲೋ ಒಂದು ಕಡೆ ಮೂಲ್ಯಾಗ ಬಿದ್ದಿರ್ತಾಳ ನಡ್ಕೋತ, ಅದ ದಾರಿಯೊಳಗೆ ಉಪಗುಪ್ತ ಹೋಗ್ತಿರ್ತಾನ. ಯಾರೋ ಒಂದು ನರಳುವಂತ ಶಬ್ದ ಕೇಳ್ತದ, ಯಾರೋ ನರಳಾಕತ್ತಾರಲ್ಲ ಅಂತ ಹೋಗಿ ನೋಡ್ತಾನ, ಹೆಣ್ಮಗಳು ಬಿದ್ದಿರ್ತಾಳ. ಜೋಳ್ಗಿಯಿಂದ ಒಂದಿಷ್ಟು ನೀರು ತೆಗೆದಕ್ಕಿಗೆ ನೀರು ಕುಡಿಸ್ತಾನ. ಜೋಳ್ಗಿಯೊಳಗಿರ್ತಕ್ಕಂಥ ಒಂದು ತುತ್ತು ಅನ್ನ ತೆಗೆದಕ್ಕಿಗೆ ಅನ್ನ ಉಣಿಸಿ ಆಕಿ ತಲೆ ಸವರಿ ಸಂತೈಸುವಾಗ ಆಕಿ ಒಂದಿಷ್ಟು ಊಟ ಯಾವಾಗ ನೀರು ಬಿತ್ತೋ ಒಂದಿಷ್ಟು ಸುಧಾರಿಸ್ಕೊಳ್ತಾಳ. ಸುಧಾರಿಸ್ಕೊಂಡು ಮುಖ ಮ್ಯಾಗೆತ್ತಿ ನೋಡ್ತಾಳ, ಉಪಗುಪ್ತ ಇರ್ತಾನ. ಆಗ ಹೆಣ್ಮಗಳಂತಾಳ, ಅಲ್ಲಪ್ಪ ನೀನು ಉಪಗುಪ್ತ ಅಲ್ಲ ಬೌದ್ಧ ಸನ್ಯಾಸಿ, ಅವತ್ತು ನನ್ನ ಮನೆಗೆ ಬಂದಿದ್ದೆ, ಅವತ್ತು ನಾ ಕೈ ಹಿಡಿದು ನಿನ್ನ ಒಳಗೆ ಕರೆದ್ನಿ, ಆಗ ನನ್ನಂತಲ್ಲಿ ಸೌಂದರ್ಯ ಇತ್ತು, ಎಷ್ಟೊಂದು ಆಸ್ತಿ ಇತ್ತು, ಅಷ್ಟು ಎಲ್ಲ ಇದ್ದಾಗ ಕರೆದ್ರ ವಲ್ಯ ಅಂತ ಹೋದೆಪ್ಪ. ಆದ್ರೆ ಇವತ್ತು ನನ್ನ ಹತ್ರ ಏನೂ ಇಲ್ಲ, ಆಸ್ತಿ ಇಲ್ಲ, ಸೌಂದರ್ಯ ಇಲ್ಲ, ಒಬ್ಬ ಅಮಾಯಕ ಆಗಿ ಬಿದ್ದೀನಿ, ಈಗ ಬಂದಿಯೋಲೋ ಅಂದಾಗ ಆಗ ಉಪಗುಪ್ತ ಅಂತ ನೋಡ್ತಾಯಿ, ಯಾವಾಗ ಒಬ್ಬ ಭಕ್ತನಂತಲೇ ಆಸ್ತಿ ಅಂತಸ್ತಿ ಇರ್ತತೋ, ಆಗ ಒಬ್ಬ ಭಕ್ತ ಬಿದ್ದಿರ್ತಾನೋ ಅವನ ಕೈ ಹಿಡಿದು ಎತ್ತವ ಗುರು ಆಗತಾನ ತಾಯಿ ಅಂತಾನ. ಗುರು ಅಂದ್ರ ಕೈ ಹಿಡಿದು ಎತ್ತವರಿಗೆ ಗುರು ಅನ್ಬೇಕು, ಯಾರು ಎತ್ತರ ಅವರು ಗುರು ಆಗುತ್ತಾರ. ಹಂಗ ಗುರು ಅಂದ್ರ ನಮ್ಮನ್ನು ಹಿಡಿದು ಎತ್ತಿರ್ತಕ್ಕಂಥ ಅಂಥ ಗುರುವಿನನ್ನ ನಾವು, ಅಂಥ ಗುರುಗಳಿಗೆ ನಾವು ಮಕ್ಕಳಾದ್ವಿ ಅಂತಂದ್ರ ನಮಗ ಮುಕ್ತಿ ಸಿಗುತ್ತೈತಿ. ಬಸವಣ್ಣನಿಗೂ ಕೂಡ ಒಂದಿಷ್ಟು ಅಹಂಕಾರ ಅನ್ನೋ, ಬಸವನಿಗೆ ಗುರು ಆದವ್ರು ಯಾರು? ಅಲ್ಲಮ ಪ್ರಭುದೇವರು ಗುರು ಆದ್ರು. ಕಲ್ಯಾಣಕ್ಕೆ ಅಲ್ಲಮ ಪ್ರಭುದೇವರು ಒಂದು ಸಾರಿ ಬಂದಾರ ಅಂತ ಒಂದು ಪುರಾಣ ಹೇಳಿದ್ರ, ಪಾಲ್ಕುರ್ಕಿ ಸೋಮನಾಥೇಶ್ವರ ಬರೆದಿರ್ತಕ್ಕಂಥ ಪುರಾಣದೊಳಗ ಅಲ್ಲಮ ಪ್ರಭುಗಳು ಬಸವ ಕಲ್ಯಾಣಕ್ಕೆ 2 ಸಾರಿ ಭೇಟಿಯನ್ನು ಕೊಡ್ತಾರ ಅಂತಕ್ಕಂಥದ್ದು ಐತಿ. ಅಲ್ಲಮ ಪ್ರಭುಗಳು ಮೊದಲನೇ ಸಾರಿ ಬಂದಿರತಕ್ಕಂಥ ಸಂದರ್ಭದೊಳಗ ಬಹಳಷ್ಟು ಖುಷಿ ಆಗತ್ತೆ ಬಸವಣ್ಣಗ ಅಲ್ಲಮ ಪ್ರಭುದೇವರನ್ನು ನೋಡಿ. ಅಲ್ಲಮ ಪ್ರಭುದೇವರು ಬರ್ತಾರಂತ ನಾನಾ ಥರವಾಗಿರ್ತಕ್ಕಂಥ ಅಡಿಗೆಯನ್ನು ಮಾಡಿಸಿರ್ತಾನ. ಎಲ್ಲಾ ಅಡಿಗೆಯನ್ನು ತಂದು ಅಲ್ಲಮ ಪ್ರಭುದೇವರು ಬರನ ಸ್ವಾಗತ ಮಾಡ್ಕೊಂಡು ಅವರನ್ನು ಊಟಕ್ಕೆ ಕುಂದಿರಿಸಿ, ಬಸವಣ್ಣ ಸುಮ್ಮ ಕುಂದಿರ್ಲಿಲ್ಲ. ಆಗ ಅಲ್ಲಮ ಪ್ರಭುದೇವ್ರಿಗೆ ಹೇಳ್ತಾನಂತ, ಗುರುಗಳ ನೀವು ಬರ್ತೀರಂತ ನಾ ಒಂದು ಸಂಕಲ್ಪ ಮಾಡ್ಕೊಂಡಿದ್ನಿ, ನನ್ನ ಕಲ್ಯಾಣದೊಳಗ ನನ್ನ ಮಹಾಮನೆಯೊಳಗ 1,96,000 ಜಂಗಮರಿಗೆ ಪ್ರಸಾದ ನೀಡಾಕತ್ತೀನಿ ಅಂದ. ಆಗ ಅಲ್ಲಂ ಪ್ರಭುದೇವ್ರಿಗೆ ಅನಿಸ್ತಿ, ಓಹೋ ಬಸವಣ್ಣ, ನಾ ಇಷ್ಟು ಮಂದಿ ಜಂಗಮರಿಗೆ ಪ್ರಸಾದ ನೀಡಿಸ್ತೀನಿ ಅನ್ನೋ ಅಹಂಕಾರ ಬಂದತ್ತಲ್ಲ, ಇದನ್ನು ಸ್ವಲ್ಪ ಕಳಿಬೇಕು ಅಂತ ಅಲ್ಲಮ್ಮ ಪ್ರಭುದೇವ್ರು ಏನ್ ಮಾಡಿದ್ರು ಅಂತಂದ್ರೆ, ಆಯ್ತಪ್ಪ ಹಂಗಾದ್ರೆ ಏನೇನು ಪ್ರಸಾದ ಮಾಡಿಸಿದಿ ತಗೊಂಬ ಅಂದ್ರು. ಮತ್ತ ಅವರೆಲ್ಲ ಪ್ರಸಾದ ಉಂಡ್ರೇನು? ಇಲ್ರಿಯಪ್ಪ, ನಿಮ್ಮ ಪ್ರಸಾದ ಆದ್ಮ್ಯಾಗ ಎಲ್ಲಾ ಜಂಗಮರಿಗೆ ಪ್ರಸಾದ ಕೊಡ್ತೀನಿ, ನೀವು ತಗೋರಿ ಅಂದ್ರು. ಆಯ್ತಪ್ಪ ಅಂತ ಅಲ್ಲಮ್ಮ ಪ್ರಭುದೇವರು ಉಣ್ಣಾಕತ್ರು. ಹೆಂಗ ಅಲ್ಲಮ್ಮ ಪ್ರಭುದೇವರು ಪವಾಡ ನೋಡ್ರಿ, ಅವತ್ತು ಏನ ಬಸವಣ್ಣ 1,96,000 ಜಂಗಮರಿಗೆ ಪ್ರಸಾದ ಮಾಡಿದ್ರ ಎಲ್ಲಾ ಪ್ರಸಾದನ ಅಲ್ಲಮ ಪ್ರಭುದೇವರು ಒಬ್ರ ಉಂಡ್ಬಿಟ್ರು. ಯಾವಾಗ ಎಲ್ಲಾ ಪ್ರಸಾದ ಒಬ್ರ ಉಂಡ್ರು, ಬಸವಣ್ಣಗೆ ಏನಿತ್ತಲ್ಲ ಇಷ್ಟು ಜನಕ್ಕೆ ಹಾಕ್ತೇನನು ಅಹಂಕಾರ ಎಲ್ಲ ಹೋಗಿ ಬಿಡುತ್ತ. ಯಪ್ಪ ಗುರುದೇವ, ಇವತ್ತು ನನ್ನ ಕಣ್ಣು ತೆರೆಸಿದ್ರಪ್ಪ ನೀವು, ನಾನಾ ದೊಡ್ಡವ ನಾನಾ ಶ್ರೇಷ್ಠ ಅಂತ ಮೆರಿತಿದ್ನಪ್ಪ, ಇವತ್ತು ನನ್ನ ಕಣ್ಣು ತೆರೆಸಿ ಇವತ್ತಿನಿಂದ ನನಗ ಗುರು ಆದ್ರಪ್ಪ ಅಂತ ಸಾಷ್ಟಾಂಗ ನಮಸ್ಕಾರ ಹಾಕ್ತಾನ ಅಲ್ಲಂ ಪ್ರಭುದೇವ್ರಿಗೆ. ಇವತ್ತಿನಿಂದ ನೀವ ಗುರು, ಇದರಿಂದ ಹೆಂಗಾದ್ರೂ ಕಾಪಾಡ್ರಪ್ಪ. ಹೊರಗ ಅಷ್ಟು ಮಂದಿ ಜಂಗಮರು ಇರ್ತಾರ, ಈಗ ಹೊಸ ಅಡಿಗೆ ಮಾಡಿ ಬಡಿಸ್ಬೇಕಂದ್ರೆ ಆಗಂಗಿಲ್ಲಪ್ಪ, ನೀವ ಹೆಂಗಾರ ಕಾಪಾಡ್ರಿ ಅಂದಾಗ ಆಯ್ತು ಬಸವಣ್ಣ ಗುರು ಅಂತ ಒಪ್ಕೊಂದಿಲ್ಲಪ್ಪ, ಗುರು ಅಂದ್ರೆ ಒಬ್ಬ ಶಿಷ್ಯನ ಕಾಪಾಡ್ತಕ್ಕಂಥವನು ಅಂತ ಒಂದು ಅಗಳು ಉಳಿದಿರ್ತೈತಿ, ಆ ಒಂದು ಅಗಳನ್ನ ಸ್ವೀಕಾರ ಮಾಡ್ತಾರ. ಯಾವಾಗ ಒಂದು ಅಗಳನ್ನು ಸ್ವೀಕಾರ ಮಾಡಿ ಅಲ್ಲಮ ಪ್ರಭುಗಳು ಬಂದ್ರು, ಹೊರಗಿರ್ತಕ್ಕಂಥ 1,96,000 ಜಂಗಮರದು ಕೂಡ ಹೊಟ್ಟೆ ತುಂಬಿ ಹೋಗಿತ್ತಂತ ಅಂತ ಪವಾಡ ಪುರುಷ ಅಲ್ಲಮ ಪ್ರಭುದೇವರು. ಅದಕ್ಕೆ ಅವರು ಬಸವಣ್ಣನಿಗೆ ಗುರು ಆದ್ರು. ಹಂಗ ಗುರು ಅಂದ್ರ ಭಕ್ತನ ಮನಸ್ಸಿನೊಳಗಿರ್ತಕ್ಕಂಥ ಕಲ್ಮಶಗಳನ್ನ ತೊಳೆದು ಅವನಲ್ಲಿರ್ತಕ್ಕಂಥ ಅಜ್ಞಾನಗಳನ್ನ ತೆಗೆದು ಸುಜ್ಞಾನದ ಜ್ಯೋತಿಯನ್ನು ಮುಟ್ಟಿಸೋವನಿಗೆ ಗುರು ಅಂತ ಕರೀತಾರ. ಅಂತ ಗುರುವಿನಿಂದ ನಾವು ಪಡ್ಕೊಳ್ಬೇಕಾಗಿದ್ದು ಮೊದಲನೇದು ದೀಕ್ಷೆ, ಆ ನಂತರ ಆ ಗುರುವಿನಿಂದ ಒಂದಿಷ್ಟು ಉಪಕಾರ.
ಏನಪ್ಪ ಗುರುವಿನಿಂದ ನಾವು ಪಡ್ಕೊಳ್ಳುವ ಮೂರು ವಸ್ತುಗಳನ್ನು ನಾವು ಪಡ್ಕೋಬೇಕು ಗುರುವಿನಿಂದ ಯಾವಾಗಲೂ. ಒಂದು ಗುರುವಿನ ದರ್ಶನ ಮಾಡಬೇಕು, ಇನ್ನೊಂದು ಗುರುವಿನ ಉಪದೇಶವನ್ನು ಪಡ್ಕೋಬೇಕು, ಮೂರನೇದು ಗುರುವಿನ ಸೇವೆ ಮಾಡಬೇಕು. ಇಷ್ಟು ಮಾಡಿಬಿಟ್ರೆ ಸಾಕು, ನಿನಗೇನು ಅಲ್ಲಂ ಪ್ರಭುದ ಹೇಳಿದ್ರಲ್ಲ, ಸಾರೆ ಚೆಲ್ಲಾದ ಮುಕುತಿ, ಸಾರೆ ಚೆಲ್ಲಾದ ಮುಕುತಿ, ಆ ಮುಕ್ತಿಯನ್ನು ಕೊಟ್ಟು ಬಿಡ್ತಾನ ಗುರು ಇವು ಮೂರನ್ನು ಮಾಡಿದ್ರ. ಹಾಗಾಗಿ ಇವು ಮೂರನ್ನು ಸ್ವಲ್ಪ ನೋಡು, ನನ್ನ ಟೈಮ್ ಐತಲ್ರಿ, ಕುಂದಿರ್ತಿರಿಲ್ಲ ಅವು. ಮತ್ತು ಅಜ್ಜಾರ ಮೊದಲು ಮೈಕ್ನ್ಯಾಗ ಫಸ್ಟ್ನೇ ದಿವಸ ಹೇಳಿದ್ರು ಒಂದ ತಾಸು ಕುಂದ್ರಂದಾರ, ಮತ್ತೆ ಈಗ ಟೈಮ್ ಆತು ನೋಡಿಟ್ಟು ಮಾಡಾಕತ್ತಾರ ಅನ್ಬೇಡ್ರಿ. ಗುರುವಿನ ದರ್ಶನ, ನಮಗೊಂದಿಷ್ಟು ಗುರು ದರ್ಶನ ಆತು ಅಂತಂದ್ರ ಗುರು ದರ್ಶನದಿಂ ಪಾಪನಾಶನಂ ಅಂತ ಹೇಳ್ತಾರ. ಒಂದು ಗುರುವಿನ ದರ್ಶನ ಆತು ಅಂತಂದ್ರ ನಮ್ಮ ಪಾಪ ಹೋಗ್ತದ. ಒಂದಿಷ್ಟು ಗುರುವಿನ ಉಪದೇಶ ಕೇಳಿದ್ವಿ ಅಂತಂದ್ರ ಹೆಂಗಪ್ಪ ಗುರುವಿನ ಉಪದೇಶ ಅಂತಂದ್ರ, ಒಂದಿಷ್ಟು ನಾವೆಲ್ಲ ಮನೆಯೊಳಗ ಹಿಂದಕ್ಕೆಲ್ಲ ಏನ್ ಮಾಡ್ತಿದ್ವಿ ಅಂತಂದ್ರ ಒಂದು ಸಗಣಿ ಬುಟ್ಟಿ ಇರ್ತದ, ಗೊತ್ತೈತಲ್ರಿ. ಆ ಸಗಣಿ ಬುಟ್ಟಿಗೆ ಬಹಳಷ್ಟು ಸಗಣಿ ಹತ್ತಿರ್ತೈತಿ. ಆ ಸಗಣಿ ಹೋಗಬೇಕಾಗಿತ್ತಂದ್ರೆ ಏನ್ ಮಾಡ್ಬೇಕು, ನಾವು ಅದನ್ನ ಒಂದಿಷ್ಟು ನೀರಾಗ ನೆನೆ ಇಡಬೇಕಾಗತ್ತೆ. ಯಾವಾಗ ಅದನ್ನ ನೀರಾಗ ನೆನೆ ಇಡ್ತೀವೋ ಅದು ನೆನೆದು ನೆನೆದು ಒಂದು ದಿವಸ, 2 ದಿವಸ, 3 ದಿವಸಗಟ್ಲೆ ಅದು ನೆನಿತೀವಿ ಅಂತಂದ್ರೆ ಏನಾಗತ್ತ, ಆಗ ನೀರು ಹಾಕಿದ್ವಿ ಅಂದ್ರೆ ಅದು ಸ್ವಚ್ಛ ಆಗತ್ತೆ. ಹೌದಲ್ಲ? ಹಂಗ ಗುರುವಿನ ಉಪದೇಶದಿಂದ ನಮಗೇನಾಗತ್ತಂದ್ರ ಒಂದಿಷ್ಟು ದಿನಾಲು ಗುರುವಿನ ಒಂದು ನಾಲ್ಕು ಮಾತುಗಳನ್ನು ಕೇಳೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ನಮ್ಮ ಮನಸ್ಸಿಗೆ ಹತ್ತಿರ್ತಕ್ಕಂಥ ಸಗಣಿ ಕೂಡ ಏನಾಗತ್ತ, ಅದು ಹೋಗಿ ನಮ್ಮ ಮನಸ್ಸು ಕೂಡ ಶುದ್ಧ ಆಗ್ತದೆ. ಅಲ್ಲ, ಗುರುವಿನ ಸೇವೆ ಮಾಡೋದ್ರಿಂದ. ಆದಿ ಶಂಕರಾಚಾರ್ಯರಿಗೆ ಒಬ್ಬ ಶಿಷ್ಯ ಇರ್ತಾನ. ಭಾಳ ಭಾಳ ಮಂದಿ ಶಿಷ್ಯರು, ಆದ್ರೆ ಒಬ್ಬ ಭಾಳ ದಡ್ಡ ದಡ್ಡ ಅಂತಿರ್ತಾರ. ಅವ ಶಿಷ್ಯ ಇರ್ತಾನ, ಸದಾಶಿವ ಅಂತಕ್ಕಂಥ ಶಿಷ್ಯ. ಆಗೆಲ್ಲ ನದಿ ದಂಡಿಗೆ ಗುರುಕುಲಗಳು ಇರ್ತಿದ್ವು. ಪ್ರತಿನಿತ್ಯವೂ ಕೂಡ ಇವ ಸದಾಶಿವನ ಕೆಲಸ ಏನು ಅಂತಂದ್ರ ಗುರುಗಳ ಬಟ್ಟೆಯನ್ನ ಮಡಿ ಮಾಡ್ತಕ್ಕಂಥ ಕೆಲಸ. ಬಟ್ಟಿ ಮಡಿ ಮಾಡ್ಬೇಕಂದ್ರ ಹೊಳಿಗೆ ಹೋಗಿ ಆ ಹೊಳಿಯೊಳಗೆ ಬಟ್ಟಿ ಮಡಿ ಮಾಡೋದು. ಪ್ರತಿನಿತ್ಯವೂ ಕೂಡ ಇದೊಂದು ಸೇವಾ ಮಾಡ್ತಿರ್ತಾನ. ಒಂದು ದಿವಸ ಗುರುಗಳು ಆದಿ ಶಂಕರಾಚಾರ್ಯರು ಏನ್ ಮಾಡ್ತಾರ ಅಂತಂದ್ರ ನದಿ ಆಚೆ ಹೋಗಿ ಏನ್ ಮಾಡ್ತಿರ್ತಾರ, ಹುಡುಗರಿಗೆ ಪಾಠವನ್ನು ಹೇಳ್ತಿರ್ತಾರ. ಆ ಪಾಠ ಹೇಳುವ ಸಂದರ್ಭದೊಳಗ ಅವತ್ತೇನು ತಿಳಿತೈತೋ ಗೊತ್ತಿಲ್ಲ, ಎಂದೂ ಕರೆದಿರಂಗಿಲ್ಲ ಅವ್ರು, ಬಾರೋ ಸದಾಶಿವ ಅಂತ ಬಂದು ಕುಂತವ್ರಿಗೆ ಪಾಠ ಹೇಳ್ತಿರ್ತಾರ. ಅವತ್ತು ಏನು ತಿಳಿತೋ ಗೊತ್ತಿಲ್ಲ ಶಂಕರಾಚಾರ್ಯರಿಗೆ, ಏ ಸದಾಶಿವ ಎಲ್ಲ ದೀಪ ಬಾರೋ ಪಾಠಕ್ಕಂದ್ರು. ಅವ ಏನ್ ಮಾಡಿದ್ದ ಅಂತಂದ್ರ ಅದ ಸಮಯದೊಳಗ ಆ ಕಡೆ ದಂಡಿಯೊಳಗ ಬಟ್ಟಿ ತೊಳಿತಿದ್ದ. ಶಿಷ್ಯರಂದ್ರು, ಗುರುಗಳ ಅವ ಆ ದಂಡಿಯೊಳಗ ಬಟ್ಟಿ ತೊಳ್ಯಾಕ್ತಾನ್ರಿ, ಮೊದಲ ದಡ್ಡದಾನ, ಕಿವಿ ಕೇಳ್ತೋ ಬಿಟ್ಟೋ ಗೊತ್ತಿಲ್ಲ, ಅವನೇನ್ ಮಾಡ್ತೀರಿ, ನಮಗ ಪಾಠ ಹೇಳ್ರಿ ಅಂದಾಗ, ಏ ಇಲ್ಲ ಇವತ್ತು ಸದಾಶಿವ ಬರಬೇಕು ಕೂಗುತ್ತೀನಂತ ಏನ್ ಮಾಡಿದ್ರು, ಏ ಸದಾಶಿವ ಎಲ್ಲದಿಯೋ ಬಾರು ಅಂದಾಗ ಆ ದಂಡಿಯೊಳಗ ಕೇಳ್ತೈತಿ. ಯಾವಾಗ ಗುರುಗಳು ಕರೆದ್ರು ಸದಾಶಿವ ಅಂತ ಕರೆದು, ಎಂದೂ ಕರೆದಿದ್ದಿಲ್ಲ ಗುರುಗಳು, ಗುರುಗಳು ಕರೆದು ಖುಷಿಗೆ ಓಡಿ ಬಂದ್ರ ಏನು ನದಿ ಮ್ಯಾಗ ಒಂದೊಂದು ಕಾಲು ಹಿಡ್ಕೋತ ಬರ್ತಾನಲ್ಲ, ಕಾಲು ಹಿಡ್ಕೋತ ಓಡಿ ಬರ್ತಾನೆ. ಓಡಿ ಬಂದು ಗುರುಗಳು ಬಂದು ಮುಂದೆ ನಿಂತ. ಶಿಷ್ಯರೆಲ್ಲ ಗಾಬಾದ್ರು. ಆ ದಂಡಿ ಒಳಗಿದ್ದ ಗುರುಗಳ ಕರೆನ ಕ್ಷಣ ಮಾತ್ರದೊಳಗೆ ಬಂದಲ್ಲ, ಹೆಂಗ ಬಂದ ಅಂತರು. ಆಗ ಆದಿಶಂಕರಾಚಾರ್ಯರಂತಾರ, ಅಲ್ಲೋ ಹೆಂಗ ಬಂದಿ ನೀನು ನದಿಯೊಳಗೆ, ಮತ್ತೆ ಈಜು ಬರ್ಬೇಕಲ್ಲ, ಈಜು ಬರ್ಬೇಕಾದ್ರೆ ತಡ ಆಗತ್ತೆ, ಹೆಂಗೆ ಬಂದಿ ಅಂದಾಗ, ಏನೋ ಗುರುಗಳ ಗೊತ್ತಿಲ್ಲ, ನೀವು ಕರೆದ್ರಿ ಓಡಿ ಬನ್ನಿ, ಏನಾತ ಅನ್ನೋದು ನನಗೂ ಗೊತ್ತಿಲ್ಲ ಅಂದಾಗ ಎಲ್ಲ ಶಿಷ್ಯರು ಶಂಕರಾಚಾರ್ಯರು ಎದ್ದು ಹೋಗಿ ಏನಾರ ಆಗೈತಂತ ನದಿ ತೀರದೊಳಗೆ ನಿಂತು ನೋಡ್ತಾರ. ನದಿ ನೋಡಿದ್ರೆ ನೀವು ಆ ದಂಡಿಯೊಳಗಿದ್ದ, ಆ ದಂಡಿಯಿಂದ ಈ ದಂಡಿಯೊಳಗೆ ನದಿ ಮ್ಯಾಗ ಓಡ್ಕೋತ ಬಂದಿದ್ದಲ್ಲ, ಎಲ್ಲಿ ಅವ ಪಾದ ಇಟ್ಟು ಓಡಿ ಬಂದಿದ್ದೋ ಅಲ್ಲೊಂದು ಬ್ರಹ್ಮ ಕಮಲಗಳು ಹರಿದಿದ್ದು, ಕಮಲದ ಮೇಲೆ ಪಾದವನ್ನಿಟ್ಟು ಓಡಿ ಬಂದಿದ್ದ. ಆಗ ಶಂಕರಾಚಾರ್ಯರಂತಾರ, ಅಪ್ಪ ನಿನ್ನಂಥ ಶಿಷ್ಯನ ನನಗಿಂದ ಯಾರೂ ಇದ್ದಿದ್ದಿಲ್ಲ, ಇವತ್ತಿಂದ ನೀನು ಸದಾಶಿವ ಅಲ್ಲ, ಇವತ್ತಿಂದ ನೀನು ಪದ್ಮರಾಜನಾಗಿ ಮೆರಿ ಅಂತ ಆ ಶಿಷ್ಯನಿಗೆ ಆಶೀರ್ವಾದವನ್ನು ಮಾಡ್ತಾರೆ. ಯಾಕಂತಂದ್ರ ಅದು ಗುರುವಿಂದ ಮಾಡಿರ್ತಕ್ಕಂಥ ಒಂದು ಸೇವೆಯ ಪ್ರತಿಫಲ, ಬೇರೆ ಏನು ಅಲ್ಲ. ಅವ ಯಾವತ್ತೂ ಕೂಡ ಅವ್ರ ತಲೆ ಪಾಠ ಹೇಳಿಸೋದಿಲ್ಲ. ಆ ಸೇವೆ ಮಾಡಿದ್ರಿಂದ ಅಷ್ಟೊಂದು ಶಕ್ತಿ ಬಂತು. ಒಂದು ನದಿ ಕೂಡ ಇವ ಮುಳುಗಿಸಬಾರ್ದು ಇವನು, ಯಾಕ ಇವ ಗುರುವಿನ ಸೇವಾ ಮಾಡ್ಯಾನ ಅಂತ ಕಮಲವನ್ನು ಅವನ ಪಾದ ಇಡಾಕ ಕೊಡ್ತಲ್ಲ ಒಂದು ನದಿ ಅಂತಂದ್ರ ಅದು ಗುರು ಸೇವೆಯ ಶಕ್ತಿ. ಅದಕ್ಕೊಂದಿಷ್ಟು ಗುರುವಿನ ಸೇವೆಯನ್ನ ಮಾಡಬೇಕು, ಗುರುವಿನ ಉಪದೇಶವನ್ನ ಕೇಳಬೇಕು, ಆ ಗುರುವಿನ ದರ್ಶನವನ್ನ ಮಾಡಿದೀವಿ ಅಂತಂದ್ರೆ ನಮಗ ಮುಕ್ತಿ ಅಂತಕ್ಕಂಥದ್ದು ಸಿಗ್ತತ. ಮುಕ್ತಿ ಎಲ್ಲಿ ಇಲ್ಲ, ಎಲ್ಲೈತ್ರಿ? ಎಲ್ಲ ಕಡೆಯೂ ಕೂಡ ಮುಕ್ತಿ ಐತಿ. ಅದ ಕಾಣಬೇಕಾಗಿತ್ತು ಅಂತಂದ್ರೆ ನಾವು ಗುರುಪುತ್ರರಾದಿವಿ ಅಂತಂದ್ರೆ ಮಾತ್ರ ನಮಗೆ ಆ ಮುಕ್ತಿ ಅಂತಕ್ಕಂಥದ್ದು ಕಾಂತತಿ ಅಂತ ಈ ಎಲ್ಲ ವಿಷಯಗಳನ್ನು ಯಾರ್ಯಾರಿಗೆ ಹೇಳಿದ್ರಿ? ಯಾರ್ಯಾರಿಗೆ ಹೇಳಿದ್ರು? ಕಲಿಕೇರಿ ಮೊರರಾಧ್ಯರು ಗುರುವಿನ ಬಗ್ಗೆ ಶರಣ ಬಸವನಿಗೆ ಇಷ್ಟೆಲ್ಲ ಗುರುವಿನ ಉಪದೇಶವನ್ನು ಹೇಳಿ ಅಷ್ಟಾವರಣದ ಎರಡನೇದ್ದು ಇನ್ನೇಗ ಹೇಳಿನ್ರಿ ಅವ್ವ, ಬಾಯ್ ಬಿಡ್ರಿ, ಲಿಂಗ. ಎರಡನೇದ್ದು ಲಿಂಗ. ಆ ಲಿಂಗದ ಬಗ್ಗೆ ಏನು ವಿಶೇಷತೆಯನ್ನ ಹೇಗೆ ಹೇಳ್ತಾರೆ ಅಂತಕ್ಕಂಥದ್ದನ್ನ ನಾಳೆಯ ದಿವಸ ನೋಡೋಣ ಅಂತ ಹೇಳಿ ಪೂರ್ವ ಪೀಠಿಕೆಯೊಳಗೆ ಏನ್ ಹೇಳಿದ್ದೀವ್ರಿ? ಒಬ್ಬರ ಹೇಳ್ರಿ. ಈ ಕಡೆಯವರು ನನಗಂತೂ ಈ ಹೋಗ್ಕೊಡ್ದ ಗೋನ್ ಯಾಕ ಹಿಂಗೆ ಒಳಂಗ್ ಕಾಣ್ತದ ನಂದು. ಯಾಕಂದ್ರೆ ಒಂದಿಷ್ಟು ನೋಡಿ ಹೇಳಿ ರೂಢ ನಾ ನಮಗ. ಇವ್ರು ಈ ಕಾಡ್ ಕೂತಿರ್ತಾರ, ನೋಡ್ಲಿಕ್ಕಂದ್ರೆ ಎಲ್ಲಿ ಎದ್ದು ಹೋಗ್ತಾರ ಈ ಕಾಡಿ ನೋಡಿ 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 ಹಿಂಗಾಗತ್ತಾನೆ ನಂದು ಹೋಗ್ಕೊಡ್ದ ಗೋನ್. ಸ್ವಲ್ಪ ಹಿಂಗೆ ಕುಂದ್ರು ವ್ಯವಸ್ಥೆ ಮಾಡ್ಕೋರಿ ನಾಳೆ ದಿವಸ. ಯಾಕಂದ್ರೆ ನಮಗೂ ನೋಡ್ಲಿಕ್ಕಂದ್ರೆ ಮೂಡ್ ಬರಂಗಿಲ್ಲ ಹೇಳಾಕ. ಅದಕ್ಕೆ ಸ್ವಲ್ಪ ನಾಳಿದ ಹಿಂಗೆ ಸರದು ಕೂತ್ರಿ ಅಂತಂದ್ರೆ ನಮ್ ಗೋನ್ ಹಿಂಗ್ರ ಆಗತ್ತೆ. ಹೇಳ್ತಿರೋ ಇಲ್ರಿ? ಅದಕ್ಕೆ ಹಚ್ಚಿವಿ ಹೇಳ್ರಿ ಅಂತೀರನ? ಅಲ್ಲಿದ ತರ್ಸಿವಿ, ನಿಮ್ಮನ್ನ ಎದಕ್ಕೆ ತರ್ಸಿವಿ? ಹೇಳಾಕ ತರ್ಸಿವಿ.
ಮೊದಲಿಗೆ ಸಂಸ್ಕಾರದ ಬಗ್ಗೆ ಹೇಳಿದೆವು ತಾಯಿ, ಹೌದಾ? ಮಕ್ಕಳಾದವರು ತಂದೆ ತಾಯಿನ ಚಂದಾಗ ನೋಡ್ಕೋರಿ, ಅವರನ್ನ ಅನಾಥಾಶ್ರಮಕ್ಕ ವೃದ್ಧಾಶ್ರಮಕ್ಕ ಬಿಡ್ತಕ್ಕಂತಹ ಮಕ್ಕಳು ನಾವು ಆಗಬಾರ್ದು. ಹಂಗಾಗ್ಬಾರ್ದಂದ್ರೆ ಈ ಶರೀರಕ್ಕೆ ಆ ಮಕ್ಕಳಿಗೆ ಏನು ಕೊಡಬೇಕು? ಸಂಸ್ಕಾರ. ಒಳ್ಳೆ ಸಂಸ್ಕಾರ ಕೊಟ್ರಿ ಅಂತಂದ್ರ. ಕಾಳಿಗೆ ಏನು ಕಲಿಸ್ಬೇಕು ಅಂತಂದ್ರೆ ಬರೀ ಹಣ ಕಲಿಸ್ಬಾರ್ದು, ಹಣ ಸಂಪಾದಿಸೋದು ಕಲಿಸ್ಬಾರ್ದು, ಒಂದಿಷ್ಟು ಸಂಸ್ಕಾರ ಕಲಿಸಿದ್ರಿ ಅಂತಂದ್ರೆ ಮುಂದೆ ಅವು ಕೂಡ ತಮ್ಮ ಮಕ್ಕಳಿಗೆ ಕಲಿಸ್ತಾವ. ಹಿಂಗೆ ನಾವು ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಒಂದು ಸಂಸ್ಕಾರದಿಂದ ಏನೇನೆಲ್ಲ ಬದಲಾಕೋತ ಹೋಗ್ತಾವ. ಈಗ ನೋಡ್ರಿ ನೀವು ಇಲ್ಲ ತಬಲಾಗಳದಾವ, ಹೌದಾ? ಈ ತಬಲಾ ನೋಡಿದ್ರಿ ನೀವು ಆಗಲೇ, ಅದೇನು ಹಿಂಗೆ ಬಡಿತಾರ ಅವ್ರು, ಅದು ಏನು ಮಾಡಿರ್ತಾರ ಅಂತಂದ್ರೆ ಒಮ್ಮೆ ಬಾರ್ಸಂಗಿಲ್ಲ, ಅದನ್ನ ಏನು ಮಾಡ್ತಾರೆ, ಶ್ರುತಿ ಮಾಡ್ಕೋತಾರ ಮೊದಲು. ಎಂದೋ ತೀರಿ ಹೋಗಿರ್ತಕ್ಕಂಥ ಸತ್ತು ಹೋಗಿರ್ತಕ್ಕಂಥ ಪ್ರಾಣಿ ಚರ್ಮ ತಂದು ಏನು ಮಾಡ್ತಾರ, ಅದಕ್ಕೆ ಬಿಗದಿರ್ತಾರ. ಆ ಬಿಗದಿರ್ತಕ್ಕಂಥದ್ದು ಸತ್ತ ಚರ್ಮನ ಏನು ಮಾಡುತ್ತ, ಒಂದಿಷ್ಟು ಹಾದಿ ಬಿಡ್ತಿ. ಹಾದಿ ಬಿಟ್ಟಿದ್ದನ್ನು ಹೆಂಗೆ ಹಾದಿಗೆ ತಗೊಂಬಂದ್ರ ಅವರು, ಒಂದು ಸುತ್ತಿಗೆ ಅಂತಿರುತ್ತೆ, ಐತೇನ್ರಿ ಸುತ್ತಿಗೆ? ತೋರಿಸ್ರಿ ಅವ್ರಿಗೆ. ಅದಕ್ಕೆ ಸುತ್ತಿಗೆ ಅಂತ ಕರೀತಾರೆ. ಅದನ್ನ ತಗೊಂಡು ಏನು ಮಾಡ್ತಾರ, ಇದಕ್ಕೆ ಶ್ರುತಿ ಮಾಡ್ತಾರ, ಅದನ್ನ ಮ್ಯಾಗ ಬಡಿತಾರ. ಅದಕ್ಕೆ ಎಲ್ಲಿ ತನ ಬಡಿತಾರ, ಅವೆರಡು ಹೊಂದೂ ತನನು ಟಕ್ ಟಕ್ ತಲೆ ಮ್ಯಾಗ ಹೊಡಿತಾರ, ಹೌದಿಲ್ರಿ? ಸತ್ತ ಪ್ರಾಣಿನ ಏನ್ ಮಾಡುತ್ತೆ ಅಂದ್ರೆ ದಾರಿ ಬಿಡುತ್ತೆ. ಮತ್ತೆ ಇದು ಜೀವಂತ ಇರೋದು, ಇದು ಒಂದಿಷ್ಟು ದಾರಿ ಬಿಡುತ್ತೆ, ಬಿಡತ್ತಲ್ಲ, ಬಿಡತ್ತತಿ ಇದು ಒಂದಿಷ್ಟು. ಆದ್ರೆ ಇದು ಯಾವಾಗ ದಾರಿ ಬಿಡುತ್ತಲ್ಲ, ಇದು ದಾರಿ ಬಿಡ್ತಿ ಅಂತಂದ್ರ ಇದಕ್ಕೂ ಕೂಡ ಒಂದು ಸುತ್ತಿಗೆ ಬೇಕು. ಎಂಥ ಸುತ್ತಿಗೆ ಬೇಕೋ, ಶರಣ ಬಸವೇಶ್ವರ ಚನ್ನವೀರೇಶ್ವರ ಅಂತಕ್ಕಂಥ ಸುತ್ತಿಗೆ ತಗೊಂಡು ಹೊಡೆದ್ರ ಈ ಶರೀರನೂ ಕೂಡ ಒಂದಿಷ್ಟು ದಾರಿಗೆ ಬರ್ತತ್ತಾಯಿ. ಅದಕ್ಕೆ ಇದನ್ನು ದಾರಿಗೆ ತರಬೇಕಾಗಿತ್ತಂದ್ರೆ ಅದು ಸಂಸ್ಕಾರ ಅನ್ನುವಂಥ ಸುತ್ತಿಗೆ ನಮಗೆ ಬೇಕು. ಒಂದು ಗೋಧಿಗೆ ಸಂಸ್ಕಾರ ಕೊಟ್ರೆ ಚಪಾತಿ ಆಗತ್ತೆ, ಜೋಳಕ್ಕೆ ಸಂಸ್ಕಾರ ಕೊಟ್ರೆ ರೊಟ್ಟಿ ಆಗತ್ತೆ, ಅಕ್ಕಿಗೆ ಸಂಸ್ಕಾರ ಕೊಟ್ರೆ ಇಡ್ಲಿ ಆಗತ್ತೆ, ದ್ವಾಸೆ ಆಗತ್ತೆ. ಒಂದಿವ್ಸ ಹಾಲಿಗೆ ಸಂಸ್ಕಾರ ಕೊಡೋದು ಅಂದ್ರೆ ಗೊತ್ತಲ್ರಿ ನಿಮ್ ಹಾಲಿಗೆ ಏನು ಮಾಡ್ತೀವಿ ಮೊದಲು? ಹಾಲಿಗೆ ಸಂಸ್ಕಾರ ಕೊಟ್ರೆ ಮೊಸರಾಗತ್ತ, ಮೊಸರಿಗೆ ಸಂಸ್ಕಾರ ಕೊಟ್ರೆ ಮಜ್ಜಿಗೆ ಆಗತ್ತೆ, ಮಜ್ಜಿಗೆಗೆ ಸಂಸ್ಕಾರ ಕೊಟ್ರೆ ಬೆಣ್ಣೆ ಆಗತ್ತೆ, ಒಂದು ಬೆನ್ನಿಗೆ ಸಂಸ್ಕಾರ ಕೊಟ್ರೆ ತುಪ್ಪ. ಅದ ತುಪ್ಪ ತಂದು ವೀರಭದ್ರೇಶ್ವರ ಹಚ್ಚಿದ್ರೆ ಅಂದ್ರೆ ನಿಮ್ಮ ಭಾಳ ಬೆಳಗುತ್ತಾನ ತಾಯಿ. ಏನೋ ವೀರಭದ್ರೇಶ್ವರ ನಿಮ್ಮ ಭಾಳ ಬೆಳಗುತ್ತಾನ. ಅಂತ ಸಂಸ್ಕಾರ ನಮ್ಮದು ನಿಮ್ಮದು ಆಗಲಿ ಅಂತ ಹೇಳ್ತಾ ಇವತ್ತಿನ ಪುರಾಣದ ಸೇವೆಯನ್ನ ಆ ಗುರುವಿಗೆ ಸಮರ್ಪಣೆಯನ್ನ ಮಾಡ್ತೇವೆ. ಜೈ ಮಂಗಲಂ, ಜೈ ನಮಃ.
ಪಾರ್ವತಿ ಶಿವ ಹರ ಹರ ಮಹಾದೇವ್.